ಎಲ್ಲರಿಗೂ ನಮಸ್ಕಾರ. K F E T A Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ಚೈನೀಸ್ರ ಒಂದು Wealth ಸೀಕ್ರೆಟ್, ಅವರ ಆಸ್ತಿಯ ಒಂದು ರಹಸ್ಯ ಬಗ್ಗೆ ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಅದಕ್ಕೂ ಮುಂಚೆ ಮೊದಲ ಬಾರಿಗೆ ನಮ್ಮ youtube ಚಾನಲ್ ನೀವು ನೋಡ್ತಾ ಇದ್ದೀರಾ ಅಂದರೆ ತಪ್ಪದೆ ನಮ್ಮ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಂಬಲ ಬೆಂಬಲವನ್ನು ನೀಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೇನೆ. ಇಲ್ಲಿ ಸುಮಾರು ಏಳು ವಿಷಯವನ್ನು ಹಂಚ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದೇನೆ ಈ ಒಂದು ವಿಡಿಯೋದಲ್ಲಿ. ಅದರಲ್ಲಿ ಬಹುಮುಖ್ಯವಾದಂಥ ಒಂದು ಅಂಶ ಏನು ಅಂತಂದರೆ, china ದೇಶದಲ್ಲಿ ಅಲ್ಲಿನ ಹೌಸ್ ಹೋಲ್ಡ್ savings ರೇಟ್ ಅನ್ನು ನಾವು ನೋಡೋದಾದರೆ ಶೇಕಡ ಮೂವತ್ತರಿಂದ ನಲವತ್ತರಷ್ಟಿದೆ ಅನ್ನುವಂಥ ವಿಚಾರ. ಇದು ಏಷ್ಯಾ ಖಂಡದಲ್ಲಿ ಅತ್ಯಂತ ಹೆಚ್ಚಿನ ಒಂದು ಉಳಿತಾಯ ಪ್ರಮಾಣವನ್ನು ಹೊಂದಿರುವಂಥ ಒಂದು ರಾಷ್ಟ್ರ ಅಂದರೆ china ಅಂತ ಹೇಳ್ಬೋದು. ಅಲ್ಲಿ ಕ್ರೆಡಿಟ್ ಕಾರ್ಡ್ ಬಳಕೆ ಕೂಡ ಶೇಕಡ ಇಪ್ಪತ್ತರಷ್ಟಿದೆ, ಅಂದರೆ ಲೆಸ್ ದ್ಯಾನ್ ಟ್ವೆಂಟಿ ಪರ್ಸೆಂಟ್ ಅಂತ ಹೇಳ್ತಾರೆ. ಕಡಿಮೆ ಇಪ್ಪತ್ತರ ಇಪ್ಪತ್ತು ಶೇಕಡದಷ್ಟು ಕಡಿಮೆಯಷ್ಟು ಜನ ಅಲ್ಲಿ ಕ್ರೆಡಿಟ್ ಕಾರ್ಡನ್ನು ಬಳಸ್ತಾರೆ ಅನ್ನುವಂಥ ವಿಚಾರ. ಇದರಿಂದ ನಾವು ಕಲಿಯೋದು ಬಹಳಷ್ಟು ಇದೆ. ನಾವು ಬೇರೆ ದೇಶಗಳಿಂದ ಹಲವಾರು ಒಳ್ಳೆಯ ಅಂಶಗಳನ್ನು ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ, ಅದನ್ನು ನಮ್ಮ ಜೀವನದಲ್ಲಿ ಅಳ ಅಳವಡಿಸ್ಕೊಳ್ಳೋದಕ್ಕೆ ಸಹ ನಾವು ಪ್ರಯತ್ನ ಪಡೋಣ. ಅದಕ್ಕೋಸ್ಕರನೇ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಈಗ Chinese Wealth ಸೀಕ್ರೆಟಲ್ಲಿ ಏಳು ಅಂಶ ಅಂತ ಹೇಳ್ತೀನಲ್ಲ, ಅದರಲ್ಲಿ ಮೊದಲನೇ ಅಂಶ ಏನು ಅಂತಂದರೆ ಸೈಲೆಂಟ್ Wealth ಅನ್ನುವಂಥದ್ದು ಅವರ ಮೊದಲನೇ ಒಂದು ವಿಷಯ. ಅದೇನು ಅಂತಂದರೆ, ಯಾವತ್ತೂ ಅಷ್ಟೇ ಆಸ್ತಿನ ಹೊರಗಡೆ ಜನರಿಗೆ ತೋರಿಸ್ಬಾರ್ದು ಅನ್ನುವಂಥ ಒಂದು ಕಟ್ಟುನಿಟ್ಟಾದಂಥ ಒಂದು ಪ್ರಕ್ರಿಯೆಯಲ್ಲಿ ಅವರು ಇರ್ತಾರೆ. ಉದಾಹರಣೆಗೆ ಹೇಳೋದಾದರೆ, ನೀವು ಅಲಿಬಾಬಾ ಅನ್ನುವಂಥ ಕಂಪನಿ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಅಲ್ಲಿ ಜಾಕ್ ಮಾ ಅನ್ನೋರು ಒಂದು ಅಲಿಬಾಬಾ ಸಂಸ್ಥೆಯ ಫೌಂಡರ್. ಅವರು ಯಾವುದೇ ರೀತಿಯಾಗಿ ತನ್ನ ಒಂದು ಆಸ್ತಿಯನ್ನು ಹೊರಗಡೆ ಜನರಿಗೆ ತೋರಿಸೋ ರೀತಿಯಲ್ಲಿ ಅತ್ಯಂತ ಆಕರ್ಷಕವಾದಂಥ ಕಾರಲ್ಲಿ ಹೋಗೋದಾಗಿರಲಿ, ಅಥವಾ ಅತ್ಯಂತ ಆಕರ್ಷಕವಾದಂತಹ ಖರ್ಚುಗಳನ್ನು ಮಾಡೋದಾಗಿರಲಿ, ಅಥವಾ ತನ್ನನ್ನು ತಾನು ತೋರ್ಪಡಿಕೆಗೋಸ್ಕರ ಆ ಒಂದು ಹೊರಗಡೆ ಆ ಸೆಲೆಬ್ರಿಟಿ ಸ್ಟೇಟಸ್ ಅಂತ ನಾವೇನು ಕರಿತೀವಿ ಅದನ್ನು ಯಾವತ್ತೂ ಸಹ ಅವರು ಹೊರಗಡೆ ಹಾಕಲಿಲ್ಲ ಅನ್ನುವಂಥ ವಿಚಾರ. ನೀವು ಅದೇ ಪಾಶ್ಚಾತ್ಯ ದೇಶಗಳಲ್ಲಿ ಎಲಾನ್ ಮಸ್ಕ್ ಆಗಿರಲಿ, ಮಾರ್ಕ್ ಜುಕರ್ಬರ್ಗ್ ಆಗಿರಲಿ, ಎಲ್ಲರನ್ನೂ ನೀವು ಗಮನಿಸಿದ್ರೆ ಅಷ್ಟೇ ಅವರು ಸ್ವಲ್ಪ ವೆಲ್ತ್ನ ಫ್ಲ್ಯಾಶಿಯಾಗಿ ಇರ್ತಾರೆ ಅನ್ನುವಂತಂದರೆ ವೆಲ್ತ್ನ ಫ್ಲ್ಯಾಶ್ ಮಾಡ್ತಾರೆ ಅನ್ನುವಂಥ ವಿಚಾರ. ಅವರ ಮ್ಯಾನ್ಷನ್ಸ್ಗಳನ್ನು ತೋರಿಸೋದಾಗಿರಲಿ, ಕಾರು, ಬಂಗಲೆಗಳು, ಮತ್ತು ಅವರ ಹಾಲಿಡೇಸ್ ಆಗಿರಲಿ, ಇವನ್ನೆಲ್ಲ ತೋರಿಸೋದನ್ನು ನಾವು ನೋಡಿರ್ತೀವಿ. ಇದನ್ನು ಪಬ್ಲಿಕ್ ಪ್ರೊಫೈಲಲ್ಲಿ ಸಹ ನಮಗೆ ನೋಡಲಿಕ್ಕೆ ಅವಕಾಶ ಇರ್ತದೆ. ನೀವು Chinese ಬಿಲಿಯನೇರ್ಸ್ ಬಗ್ಗೆ ನೀವು ಮಾಹಿತಿನ ಕಲೆ ಹಾಕಿದ್ರೆ ನಿಮಗೆ ಹೆಚ್ಚಿನ ಒಂದು ಮಾಹಿತಿಗಳು ಸಿಗೋದಿಲ್ಲ. ಯಾಕಂದರೆ ಅವರು ಸೈಲೆಂಟ್ Wealth ಮೇಲೆ ಡಿಪೆಂಡ್ ಆಗ್ತಾರೆ. ಅದು ಅಲ್ಲಿನ ಒಂದು ಸಿದ್ಧಾಂತ ಕೂಡ ಅಷ್ಟೇ, Chinese ಸಿದ್ಧಾಂತನೂ ಅದನ್ನೇ ಅದೇ ಆಗಿದೆ. ಅದನ್ನು ನಾವು ಕೈ ಬೂಲು ಬೇ ಅಂತ ಹೇಳ್ತಾರೆ. ಕೈ ಬೂಲು ಬೇ ಅಂದರೆ ಸೈಲೆಂಟ್ Wealth ಅನ್ನುವಂಥ ವಿಚಾರ. ಎರಡನೇ ಅಂಶ ಏನು ಅಂದರೆ ಹಾಂಗ್ ಬಾವ್ ಅಂತ ಇದೆ. ಅಲ್ಲಿ ಹಾಂಗ್ ಬಾವ್ ಅನ್ನುವಂಥದ್ದು ಏನು ಅಂದರೆ, ಅವ್ರ ಸಿದ್ಧಾಂತ ಏನು ಅಂದರೆ, ಹೆಚ್ಚಿನ ಪ್ರಮಾಣದಲ್ಲಿ ಹಣವನ್ನು ಉಳಿತಾಯ ಮಾಡಬೇಕು ಅನ್ನೋದೇ ಈ ಹಾಂಗ್ ಬಾವಿನ ಒಂದು ವಿಧಾನ ಆಗಿದೆ. ಇದರ ಮೂಲಕ ಅವರು ತಮ್ಮ ಮಕ್ಕಳಿಗೆ ಅಥವಾ ಮೊಮ್ಮಕ್ಕಳಿಗೆ ರಜದ ಒಂದು ದಿನಗಳಲ್ಲಿ, ಅದು ಹೊಸ ವರ್ಷ ಆಗಿರಲಿ, ಕ್ರಿಸ್ಮಸ್ ಆಗಿರಲಿ, ಈ ರೀತಿ ಅಲ್ಲಿರುವಂತಹ ಫೆಸ್ಟಿವಲ್ಸ್ ಅಂತ ನಾವೇನು ಕರಿತೀವಿ, ಜಾತ್ರೆ ಮತ್ತು ಹಬ್ಬಗಳೇನಿರುತ್ತೆ, ಆ ಹಬ್ಬಗಳಲ್ಲಿ ರೆಡ್ ಎನ್ವಲಪ್ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಹೊಂದಿದ್ದಾರೆ. ಅದರಲ್ಲಿ ಅವರು ಹಣವನ್ನು ಹಾಕ್ಬಿಟ್ಟು ಆ ಎನ್ವಲಪ್ ಕವರನ್ನು ಮಕ್ಕಳಿಗೆ ಕೊಡ್ತಾರೆ. ಯಾವುದೇ ರೀತಿ ಅನಾವಶ್ಯಕವಾಗಿ ಈ ಒಂದು ಹಣವನ್ನು ಖರ್ಚು ಮಾಡದೆ ಅದನ್ನು ಉಳಿತಾಯದಲ್ಲಿ ಉಳಿತಾಯದ ರೀತಿಯಲ್ಲಿ ಅದನ್ನು ನೀನು ಪರಿಗಣಿಸಬೇಕು ಅನ್ನುವಂಥ ವಿಚಾರನ ಅಲ್ಲಿ ಹೇಳ್ತಾರೆ. ಅದ್ರ ಮೂಲಕ ಮಕ್ಕಳಿಗೂ ಸಹ ಉಳಿತಾಯದ ಒಂದು ಮನೋಭಾವನ ಅಲ್ಲಿ ಬೆಳೆಸಲಾಗುತ್ತೆ ಅನ್ನುವಂಥ ವಿಚಾರ.
ಇದಕ್ಕೆ ಹಾಂಗ್ ಬಾವ್ ಅಂತ ಹೇಳ್ತಾರೆ. ಮತ್ತು ಈ ಒಂದು ಹಣ, ಏನೋ ಒಂದು ಹಣವನ್ನು ಅವರು ಕ್ಯಾಶ್ ಆಗಿ ನೀಡಿರ್ತಾರಲ್ಲ, ಈ ಹಣ ನಾನು ಕೊಟ್ಟಿಲ್ಲ ಅನ್ನುವಂಥ ರೀತಿಯಲ್ಲಿ ನೀನು ಅದನ್ನು ಪರಿಗಣಿಸಿದ್ರೆ ಮಾತ್ರ ಆ ಹಣ ಉಳಿಯುತ್ತೆ ಅನ್ನುವಂಥ ವಿಚಾರವನ್ನು ಸಹ ಅವ್ರು ಹೇಳ್ತಾರೆ. ಮೂರನೇ ಅಂಶ ಏನು ಅಂದರೆ ಚಾಂಗ್ ಬೂಜಿ ಡೈ ಅಂತ ಹೇಳಿ, ಅಂದರೆ debt is a dangerous trap. ಅಂದರೆ ಸಾಲ ಅನ್ನೋದು ಬಹಳ ದೊಡ್ಡ ಒಂದು ಒಂದು ರೀತಿಯಾಗಿ ಅದು ಅಡ್ಡ ಪರಿಣಾಮವನ್ನು ಬೀಳುತ್ತೆ ಸಾಲ ಮಾಡೋದ್ರಿಂದ. ಅದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಅಲ್ಲಿರುವಂಥ ಜನ ಸಾಲದಿಂದ ದೂರ ಇದ್ದಾರೆ ಅನ್ನುವಂಥ ಒಂದು ವಿಷಯ. ಇದು ಅಲ್ಲಿನ ಒಂದು ಸಿದ್ಧಾಂತವೂ ಆಗಿದೆ ಅನ್ನುವಂಥ ಒಂದು ಅಂಶ. ನಾಲ್ಕನೇ ವಿಷಯ ಏನು ಅಂದರೆ ಜೆ ಡಿ ಎ ಫೆಂಗಿನ್ ಖಾಂಗ್ ಅಂತ ಹೇಳಿ, ಅಂದರೆ ಅವರು ಹೆಚ್ಚಾಗಿ ಜನರೇಷನಲ್ Wealth ಮತ್ತು ಲಾಂಗ್ ಟರ್ಮ್ ವೆಲ್ತಿಗೋಸ್ಕರ, ಅಂದರೆ ಆಸ್ತಿನ ಅವರು ದೀರ್ಘಾವಧಿಯ ಆಸ್ತಿಗೋಸ್ಕರ ಅವರು ತಮ್ಮ ಒಂದು ಹೂಡಿಕೆಯಲ್ಲಾಗಿರಲಿ ಅಥವಾ ಉಳಿತಾಯದಲ್ಲಾಗಿರಲಿ ಕೆಲವು ಪ್ರಮಾಣದಷ್ಟು ಹಣವನ್ನು ಹಾಕ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಮತ್ತು ದೀರ್ಘಾವಧಿಯ ಆಸ್ತಿಯಲ್ಲಿ ಅವರಿಗೆ ಹೆಚ್ಚಿನ ಒಂದು ಒಲವಿದೆ ಅನ್ನುವಂಥ ವಿಷಯ ಇದೆ ಜೆ ಡಿ ಎ ಫೆಂಗಿನ್ ಖಾಂಗ್ ಅಂತ ಹೇಳಿ ಹೇಳ್ಬೋದು. ಆಮೇಲೆ ಐದನೇ ವಿಷಯ ಏನಂದರೆ ಜಿಜಿಯಾನ್ ಅಂತೇಳಿ, ಇದು ಒಂದು ರೀತಿ ಕಂಟ್ರೋಲ್ಡ್ ಸ್ಪೆಂಡಿಂಗ್ ಅಥವಾ ಇಂಟೆಲಿಜೆಂಟ್ ಫ್ರೂಗ್ಯಾಲಿಟಿ ಅಂತ ಹೇಳ್ತಾರೆ. ಅಂದರೆ ಅವರ ಒಂದು ತತ್ವ ಏನು ಅಂತಂದರೆ, ಸಾಧಾರಣವಾಗಿ ನೀವು ಒಂದು ಶಾಪಿಂಗ್ ಮಾಲಿಗೆ ಹೋಗ್ತೀರಾ ಅಥವಾ ಆನ್ಲೈನಲ್ಲಿ ಏನೋ ಒಂದು ಸಾಮಾನು ಖರೀದಿ ಮಾಡಬೇಕು ಅಂತಿದ್ದೀರಾ ಅಂದರೆ ಅದಕ್ಕೆ ಒಂದು ಇಪ್ಪತ್ನಾಲ್ಕು ಗಂಟೆ ಕಾಲ ನೀವು ನೋಡಿ, ಇಪ್ಪತ್ನಾಲ್ಕು ಗಂಟೆಗಳ ಕಾಲದ ಬಳಿಕವೂ ಸಹ ನಿಮಗೆ ಆ ಒಂದು ವಸ್ತು ಖರೀದಿ ಮಾಡಬೇಕು ಅಂತಂದರೆ ನೀವು ಖರೀದಿ ಮಾಡೋದಕ್ಕೆ ಮುಂದಾಗಿ ಅನ್ನುವಂಥ ಒಂದು ವಿಷಯವನ್ನು ಅವ್ರು ಹೇಳ್ತಾರೆ. ಯಾಕೆಂದರೆ ಇದನ್ನು ಇದರಿಂದ ಏನು ಅಡ್ವಾಂಟೇಜ್ ಅಂತಂದರೆ ಇಂಪಲ್ಸ್ ಬೈಯಿಂಗನ್ನ ಕಂಟ್ರೋಲ್ ಮಾಡ್ಬೋದು ಅನ್ನುವಂಥ ವಿಚಾರ, ಮತ್ತು ಅವರ ಒಂದು ಖರ್ಚನ್ನು ನಿಯಂತ್ರಿಸೋದಕ್ಕೆ ಅದು ಉತ್ತಮವಾದಂಥ ಒಂದು ದಾರಿ ಅನ್ನುವಂಥದ್ದು. ಅದೇ ಒಂದು ತತ್ವವಾದಂತಹ ಜೆಜಿಯಾನ್ ಅಂತ ಹೇಳ್ಬೋದು. ಆರನೇ ವಿಷಯ ಏನು ಅಂದರೆ ಝ್ಯಾಂಗ್ ಬೆನ್ ಅಂತ ಹೇಳಿ, ಅದೇನಂದರೆ ಬಡ್ಜೆಟಿಂಗ್ ಬಗ್ಗೆ. ಜೀವನದಲ್ಲಿ ಬಡ್ಜೆಟಿಂಗ್ ಬಹಳ ಮುಖ್ಯವಾದಂಥ ಒಂದು ಪಾತ್ರ ವಹಿಸುತ್ತೆ. ಹಾಗೆ Chinese ಅವ್ರಿಗೂ ಅಷ್ಟೇ, china ದೇಶದಲ್ಲೂ ಅಷ್ಟೇ ಅವರು ಬಡ್ಜೆಟಿಂಗ್ನ ಮೊರೆ ಹೋಗ್ತಾರೆ. ಫಿಫ್ಟಿ ತರ್ಟಿ ಟ್ವೆಂಟಿ ಬಗ್ಗೆ ನಾನು ಈಗ ಆಲ್ರೆಡಿ ಹೇಳಿದ್ದೀನಿ. ಆ ಒಂದು ರೂಲನ್ನು ಅವರು ಕಡಾಖಂಡಿತವಾಗಿ ಅವರ ಜೀವನದಲ್ಲಿ ಪಾಲಿಸ್ತಾರೆ ಅನ್ನುವಂಥ ಒಂದು ವಿಷಯ. ಏಳನೇ ವಿಷಯ ಏನು ಅಂದರೆ ಗ್ವಾಂಗ್ಝಿ ಅಂತೇಳಿ. ಗ್ವಾಂಗ್ಝಿನ ಅಡ್ವಾಂಟೇಜ್ ಏನು ಅಂತಂದರೆ ಫಿನಾನ್ಷಿಯಲ್ ನೆಟ್ವರ್ಕಿಂಗ್, ಸ್ಟ್ರಾಟಜಿಕ್ ರಿಲೇಷನ್ಶಿಪ್ಸ್ ಮತ್ತು ಪಾರ್ಟ್ನರ್ಸ್ ಮೆಂಟರ್ಶಿಪ್ಸ್ ಹೆಲ್ಪ್. ಅಂದರೆ ಅವರಿಗೆ ಆರ್ಥಿಕವಾಗಿ ಯಾವುದೇ ಒಂದು ಸಮಸ್ಯೆ ಇದೆ ಅಥವಾ ಸಮಸ್ಯೆನ ಎದುರಿಸ್ತಾ ಇದ್ದಾರೆ ಅಂದರೆ, ಅಥವಾ ಅವರು ಬಿಸ್ನೆಸ್ನ ಎಕ್ಸ್ಪ್ಯಾಂಡ್ ಮಾಡಬೇಕು ಅಂದರೆ ಅವರು ಹೆಚ್ಚಾಗಿ ಹಣಕ್ಕಿಂತ ದೊಡ್ಡ ಪ್ರಾಮುಖ್ಯತೆ ನಂಬಿಕೆ ಅಥವಾ ವಿಶ್ವಾಸ ಅಥವಾ ಟ್ರಸ್ಟಿನ ಮೇಲೆ ಅವರು ಹೊಂದಿರ್ತಾರೆ ಅನ್ನುವಂಥ ವಿಚಾರ. ಅದರ ಮೂಲಕ ಅವರು ಫಿನಾನ್ಷಿಯಲಿ ಅವರು ಬೆಳಿಬೇಕು ಅಂತಂದರೆ ಎಲ್ಲರೂ ಬೆಳೆಯೋದ್ರದ ಮೂಲಕ ಆ ನೆಟ್ವರ್ಕಿಂಗ್, ಫಿನಾನ್ಷಿಯಲ್ ನೆಟ್ವರ್ಕ್ ಸ್ಟ್ರಾಂಗ್ ಆಗೋದ್ರ ಮೂಲಕ ಅವರ ಒಂದು ರಿಲೇಷನ್ಶಿಪ್ ಹೆಚ್ಚಾಗುತ್ತೆ ಮತ್ತು ಬಾಂಧವ್ಯ ಹೆಚ್ಚಾಗ್ತಾ ಹೋದಂಗೂ ಬಿಸ್ನೆಸ್ನಲ್ಲಿ ಸಹ ಅದರ ಒಂದು ಪ್ರಭಾವ ಇರುತ್ತೆ ಅನ್ನುವಂಥ ವಿಚಾರನ ಅವ್ರು ನಂಬ್ತಾರೆ. ಆದ್ದರಿಂದ ಟ್ರಸ್ಟಿಗೆ ಹೆಚ್ಚಿನ ಮಹತ್ವವನ್ನು ನೀಡ್ತಾರೆ. ಇದು ಏಳು ತತ್ವಗಳು ಚೈನೀಸರ ಒಂದು Wealth ಸೀಕ್ರೆಟ್ಸ್ ಅಂತ ಹೇಳ್ಬೋದು. ಈ ವಿಡಿಯೋ ತಮಗೆ ಹಿಡಿಸಿದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ಹಾಗೆ ನಮ್ಮ youtube ಚಾನಲ್ ಆದಂಥ ಕೆ ಎಫ್ ಇ ಟಿ ಕನ್ನಡವನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ Sandesh.